Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೌರಿಶಂಕರ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಲೈಕ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸಂಚಿಕೆ ಶುರುವಿನಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ಗೌರಿ ಮತ್ತು ಶಂಕರ ಇಬ್ಬರು ಕೂಡ ಶುರುವಿನಲ್ಲಿ ಈ ಕಡೆ ಗೌರಿ ಕಾರ್ನಲ್ಲಿ ಮಗುನ ಕೂರಿಸ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ಹೋಗ್ತಾ ಇರುವಂಥ ಸಮಯದಲ್ಲಿ ಮನೆಯಿಂದ ವಸಂತಿಗೂ ಕೂಡ ಶಕುಂತಲಾ ಅವರು ಸರಿ ಆಯಿತು ಹೋಗ್ತಾ ಇರೋದಿಲ್ಲ. ಅದನ್ನು ನೋಡಿದಂತಹ ವಾಸಂತಿ ಹಾಗೆ ವಿಜಿ ಮೂವರು ಕೂಡ ಮಾತಾಡ್ತಾ ಇರ್ತಾರೆ. ತುಂಬಾ ಗಾಬರಿಯಾಗಿರ್ತಾರೆ. ಆಗ ತಾನೇ ವಿಜಿ, ಏನಪ್ಪ ಇದು ಈ ರೀತಿ ಆಗ್ತಾ ಇದೆ, ಗೌರಿ ಆಚೆ ಹೋದ ಟೈಮ್ಗೆ ಈ ರೀತಿ ಆಗಬೇಕಾ ತುಂಬಾ ಅಂತ ಹೇಳಿ ಗಾಬರಿಯಾಗಿ ಮಾತಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಭೈರಾದೇವಿನೂ ಕೂಡ ಮತ್ತು ಈ ಗಂಗನೂ ಕೂಡ ಅದೇ ಟೈಮ್ಗೆ ಈ ಗೌರಿನ ಮುಗಿಸ್ಬೇಕು ಮತ್ತು ಅದ್ರ ಜೊತೆಗೆ ಭೂಮಿನೂ ಕೂಡ ಮುಗಿಸ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾ ಇರ್ತಾರೆ. ಅವಳು ಈ ಊರಿಗೆ DC ಆಗಿದ್ದಾಳೆ ಅಂತಂದರೆ ಅವಳು ಮನೇನ ನಾವು ಕಂಡುಹಿಡಿಯೋದು ತುಂಬ ಈಸಿ ಕೆಲಸ. ಆದರೆ ಇವತ್ತು ನೋಡು, ಅವನು ಗೌರಿನ ನೋಡಿದ ಹಾಗೆ ನಮ್ಮ ಶಂಕರ ನಾಳೆ ದಿವಸ ಗೌರಿ ಮಗಳನ್ನು ನೋಡಿಬಿಟ್ಟು ನಮ್ಮಿಂದ ದೂರ ಹೋಗೋದು ಬೇಡ, ಅವನು ನಮ್ಮ ಹತ್ರನೇ ಇರಬೇಕು, ನಮ್ಮ ಮನೆಗೇ ಇರಬೇಕು, ನಾವು ಮೂರು ಜನನೂ ಕೂಡ ತುಂಬಾ ಖುಷಿಯಾಗಿರಬೇಕು ಅಂತಂದರೆ ಇವತ್ತು ಗೌರಿನ ನೋಡಿದ ಹಾಗೆ ನಾಳೆ ಒಂದು ದಿನ ಅವಳು ಮಗಳನ್ನು ಮಗನ್ನು ನೋಡೋ ಟೈಮ್ ಬಂದೇ ಬರುತ್ತೆ. ಅದು ನಮಗೆ ರಿಸ್ಕ್ ಬೇಡವೇ ಬೇಡ. ಇವಾಗ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೀನಿ ಗಂಗಾ, ಇದನ್ನು ನಾವು ಮಾಡಲೇಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏನತ್ತೆ ಅದು, ಏನು ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಈ ಕಡೆ ಗಂಗಾನೂ ಕೂಡ ತುಂಬಾ ಎಕ್ಸೈಟ್ಮೆಂಟಾಗಿ ಕೇಳ್ತಾ ಇರ್ತಾಳೆ. ಕೇಳ್ತಾ ಇರಬೇಕಾದ್ರೆ ಇವತ್ತು ಅವಳು ಕಥೆನೂ ಮುಗಿಸ್ಬಿಡ್ಬೇಕು ನೋಡು, ಗೌರಿ ಮಗು ಇಬ್ಬರು ಕೂಡ ಆಚೆ ಮನೆಯಿಂದ ಬರ್ತಾರೆ, ಈ ಟೈಮ್ಗೆ ನೋಡಿಕೊಂಡು ನಮ್ಮ ಕಡೆ ಒಂದು ಲಾರಿನ ಬಿಟ್ಟು ಗುದ್ದಿಸ್ಬಿಡ್ಬೇಕು, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿನ ಹೊಡೆದು ಬಿಡಬೇಕು, ಆಗ ನಾವು ನಮ್ಮ ಜೀವನದಲ್ಲಿ ಖುಷಿಯಾಗಿ ಇರೋದಕ್ಕೆ ಸಾಧ್ಯ. ನಿನ್ನ ಲೈಫಲ್ಲಿ ಮತ್ತೆ ಯಾರು ಕೂಡ ಬರೋದಿಲ್ಲ, ನೀನು ಭೈರವನ ಜೊತೆ ಖುಷಿಯಾಗಿ ಇರ್ಬೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡಂಥ ಗಂಗನ್ಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅತ್ತೆ ಎಂಥ ಒಳ್ಳೆ ಐಡಿಯಾನ ಕೊಟ್ರಿ ಅತ್ತೆ, ನಿಮ್ಮದು ಐಡಿಯಾನೂ ಐಡಿಯಾ, ನಾನು ಈ ಐಡಿಯಾನ ಎಕ್ಸಿಕ್ಯೂಟ್ ಮಾಡ್ತೀನಿ, ನಾನಿವತ್ತು ಇದನ್ನು ಮಾಡೇ ಮಾಡ್ತೀನಿ ಅತ್ತೆ, ನೋಡ್ತಾ ಇರಿ ಅಂತ ಹೇಳಿ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿನ ಹೊಡೆದೇ ಹೊಡಿತೀನಿ, ಹೊಡೆದು ಪುಡಿ ಪುಡಿ ಮಾಡಿಬಿಡ್ತೀನಿ ಅತ್ತೆ ಅಂತ ಹೇಳಿ ಈ ಕಡೆ ಗಂಗನೂ ಕೂಡ ಹೇಳ್ತಾ ಇರ್ತಾಳೆ.
ತುಂಬ ಖುಷಿಯಾಗಿ ಹೇಳ್ತಾ ಇರ್ತಾಳೆ. ಈ ಗಂಗನಿಗೆ ಗೌರಿ ಕಂಡ್ರೆ ತುಂಬಾ ದ್ವೇಷ ಅಂತ ಹತ್ಕೊಂಡು ಹುರಿತಾ ಇರುತ್ತೆ. ಶಂಕರ ನನ್ನವನಾಗಬೇಕು ಅಂತಂದರೆ ಈ ಗೌರಿ ಮತ್ತು ಗೌರಿ ಮಗು ಇಬ್ಬರು ಕೂಡ ಮಶಾಣ ಸೇರಬೇಕು. ಮಶಾಣ ಸೇರಿದ್ರೆ ನಾನು ನನ್ನ ಶಂಕರನ ಜೊತೆ ಮನೇಲಿ ಆರಾಮಾಗಿ ನೆಮ್ಮದಿಯಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ವಾಸಂತಿನೂ ಕೂಡ ಗೌರಿಗೆ ಕಾಲ್ ಮಾಡ್ತಾಳೆ. ಆಗ ಗೌರಿ, ಎಲ್ಲಮ್ಮ ಇದೆಯಾ ನೀನು ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಯಾಕಮ್ಮ ಏನಾಯಿತು, ಇನ್ನೂ ಇವಾಗ ತಾನೇ ಮನೆಯಿಂದ ಹೊರಟಿದ್ದೀನಿ, ಆಗಲೇ ಫೋನ್ ಬಂದಿದೆ, ಏನಮ್ಮ ಏನಾಯಿತು ಅಮ್ಮ, ನಿಮ್ಮ ಧ್ವನಿಲಿ ಬೇರೆ ಭಯ ಕಾಣಿಸ್ತಿದೆ, ಅಂಥದ್ದು ಏನಾಯಿತು ಬೇಗ ಹೇಳಿ ಅಮ್ಮ ಅಂತ ಹೇಳಿ ಗೌರಿನೂ ಕೂಡ ಕೇಳ್ತಾ ಇರ್ತಾಳೆ. ಆಗ ಗೌರಿ, ಯಾಕೋ ನನಗೆ ಶಕುನ ಸರಿ ಬರ್ತಿಲ್ಲ ಅಮ್ಮ, ಸರಿ ಬರ್ತಿಲ್ಲ ಕಣೆ, ತುಂಬಾ ಭಯ ಆಗ್ತಿದೆ, ನೀನು ಬೇಗ ಮನೆಗೆ ಬಂದ್ಬಿಡು ಅಂತ ಹೇಳಿ ವಾಸಂತಿ ಹೇಳ್ತಾ ಇರ್ತಾಳೆ. ಅಯ್ಯೋ ಅಮ್ಮ, ಇಷ್ಟಕ್ಕೆಲ್ಲ ನೀವು ಇಷ್ಟೊಂದು ಗಾಬರಿ ಬೀಳೋದು ಏನಮ್ಮ, ನೀವು ಯಾಕೆ ಇಷ್ಟೊಂದು ಗಾಬರಿ ಮಾಡ್ಕೋತಾ ಇದ್ದೀರಾ? ಹಾಗೆ ನೋಡಿ ಆರಾಮಾಗಿ ಗಿರಿ, ನಾನು ಭುವಿ ಆರಾಮಾಗಿರಿ, ಭುವಿ ಇಬ್ಬರು ಕೂಡ ನಾವಿಬ್ಬರು ಕೆಲಸ ಮುಗಿಸ್ಕೊಂಡು ಬೇಗ ಬರ್ತೀವಿ ಅಮ್ಮ ಅಂತ ಹೇಳಿ ಗೌರಿನೂ ಕೂಡ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಒಂದು ಕಾರ್ ಕೂಡ ಅವಳ ಕಾರ್ ಆಪೋಸಿಟ್ ಆಗಿ ತುಂಬಾ ಸ್ಪೀಡಾಗಿ ಬರ್ತಾ ಇರುತ್ತೆ. ಅದನ್ನು ನೋಡಿದಂಥ ಗೌರಿಗೆ ತುಂಬಾ ಭಯ ಆಗುತ್ತೆ. ಗೌರಿಗೆ ಒಂದು ಕಡೆ ಭಯ ಶುರುವಾಗಿದ್ದರೆ ಇನ್ನೊಂದು ಕಡೆ ಈ ಭಯದಲ್ಲೇ ಆನಂದ್ ಮತ್ತು ವಾಸಂತಿ, ವಿಜಿ ಮೂರು ಜನನೂ ಕೂಡ ವಿಲವಿಲ ಅಂತ ಹೇಳಿ ಒದ್ದಾಡ್ತಾ ಇರ್ತಾರೆ. ಕಾರು ತುಂಬಾ ಸ್ಪೀಡಾಗಿ ಹತ್ತಿರ ಬಂದೇ ಬಿಡುತ್ತೆ. ಹಾಗೆ ಏ ಅಂತ ಹೇಳಿ ನೋಡಿಬಿಟ್ಟು ಜೋರಾಗಿ ಗೌರಿ ಕಿರ್ಚೋದಕ್ಕೆ ಶುರು ಮಾಡ್ತಾಳೆ. ಆಗ ಡ್ರೈವರ್ಗೂ ಕೂಡ ಕಂಟ್ರೋಲ್ ತಗೊಳ್ಳೋದಕ್ಕೆ ಬರ್ತಾನೆ ಇರೋದಿಲ್ಲ. ಆಗ ಕಾರು ಆಲ್ರೆಡಿ ತುಂಬಾ ಹತ್ತಿರ ಬಂದೇ ಬಿಡುತ್ತೆ. ಆಗ ಬಂದೇ ಬಿಟ್ಟು ಜೋರಾಗಿ ಬಂದು ಗೌರಿ ಕಾರ್ಗೆ ಜೋರಾಗಿ ಬಂದು ಡಿಕ್ಕಿ ಹೊಡೆದು ಬಿಡ್ತಾನೆ. ಗುದ್ದಿದ ತಕ್ಷಣವೇ ಅಮ್ಮ ಅಂತ ಹೇಳಿ ಗೌರಿನೂ ಕೂಡ ಜೋರಾಗಿ ಕಿರ್ಚ್ಕೊಂಡು ಕೆಳಗಡೆ ಬಿದ್ದೋಗ್ತಾಳೆ. ಹಾಗೆ ಇನ್ನೊಂದು ಕಡೆ ಫೋನಲ್ಲಿ ಇದ್ದಂತಹ ವಾಸಂತಿ ಮತ್ತು ಆನಂದ್ ಆ ವಿಜಿಗೆ ಕೂಡ ತುಂಬ ಭಯ ಶುರು ಆಗಿರುತ್ತೆ. ಆನಂದ್ ಗೌರಿಗೆ ಏನೋ ಆಯಿತು, ಗೌರಿ ಜೋರಾಗಿ ಕಿರ್ಚ್ಕೊಂಡ್ಲು ಆನಂದ್ ಅಂತ ಹೇಳಿ ವಾಸಂತಿ ಕೂಡ ಹೇಳ್ತಾ ಇರ್ತಾರೆ. ಆಗ ಹೇಳ್ತಾ ಇರೋ ತಕ್ಷಣವೇ ಈ ಕಡೆ ವಿಜಯನೂ ಕೂಡ ಫೋನ್ನ ತಗೊಂಡು ಇಮಿಡಿಯೇಟಾಗಿ ಶಂಕರನ್ಗೆ ಫೋನ್ ಮಾಡಿ ಇನ್ಫಾರ್ಮೇಷನ್ ಮಾಡ್ತಾಳೆ. ಇನ್ಫಾರ್ಮ್ ಮಾಡಿದ ತಕ್ಷಣವೇ ಶಂಕರನು ಕೂಡ ಎದ್ನೋ ಬಿದ್ನೋ ಅಂತ ಹೇಳಿ ಓಡ್ಕೊಂಡು ಅಲ್ಲಿಗೆ ಬರ್ತಾ ಇರ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ನಾಳೆ ಏನೇನಾಗ್ಬೋದು ಅಂತ ಹೇಳಿ ಕಾಯ್ತಾ ಇರಿ. ನಾಳೆ ಎಪಿಸೋಡಲ್ಲಿ ನೋಡೋಣ. Thank you for watching friends.